We miss you, bye.
Miss you too.
Okay, ಇವತ್ತು ತಿಮ್ಮಿ ಲಾಸ್ಟ್ ದಿನ, ನಾಳೆ ಹೋಗ್ತಾಳೆ. ಹಾಗೆ ಪ್ಯಾಕಿಂಗ್ ಎಲ್ಲ ಸ್ಟಾರ್ಟ್ ಮಾಡಲಿಕ್ಕೆ ಉಂಟು. ಅವಳಿಗೀಗ ಏನೆಲ್ಲ ಬೇಕು, ಹೇಗೆಲ್ಲ ತಗೊಂಡು ಹೋಗ್ತಾಳೆ ಏನು ಅಂತ ನೋಡಬೇಕು. ಮತ್ತು ಕೆಲಸ ಎಲ್ಲ ಸಿಕ್ಕಿದ ಮೇಲೆ ಏನಾದರೂ ಇದ್ದರೆ, ನಾನು ಯಾರಾದರೂ ಮುಂದೆ ಹೋಗ್ಲಿಕ್ಕಿದ್ರೆ ಅವ್ರಿಗೆ ಡೀಟೇಲ್ ಕೊಡೋಣ. ಅಂದರೆ ಇಲ್ಲಿಂದ ಏನೆಲ್ಲ ತಗೊಂಡು ಹೋದ್ಲು ಅಥವಾ ಅಂದರೆ ತಗೊಂಡೋಗಿದ್ದು ಈಗ ತೋರಿಸ್ತೀವಿ, ಆದರೆ ಅಲ್ಲಿ ಏನೆಲ್ಲ ಅಗತ್ಯ ಬಿತ್ತು, ಏನು ಅವಳಿಗೆ ಇದಾಯ್ತು ಅದೆಲ್ಲ ಮತ್ತೆ ನಾನು ಅವಳಿಗೂ ಈಗ ಏನು ಗೊತ್ತಿಲ್ಲ, ಐಡಿಯಾ ಇಲ್ಲ ಅಷ್ಟು.
ಹ್ಮ್ ಮತ್ತೆ ಈಗ ನಾನು ಅಲ್ಲಿ ಹ್ಮ್ ಹೌದು
ಅವಳು ಹೋದ್ಮೇಲೆ ಸೆಟ್ಲ್ ಆದ್ಮೇಲೆ ಅವಳಿಗೆ ಗೊತ್ತಾಗುತ್ತೆ ಹೇಗೆ ಮಾಡಬೇಕು ಏನು ಅಂತ ಹೇಳಿ. ಆವಾಗ ಯಾರಿಗಾದ್ರೂ ಹೋಗ್ಲಿಕ್ಕಿದ್ರೆ ನಿಮಗೆ ನಾವು ಹೇಳ್ತೀವಿ. ಈಗ ಅವಳೇ ಕೆಲಸ ಹುಡುಕ್ಲಿಕ್ಕೆ ಹೋಗ್ತಾಳೆ, ಅವಳೇ ಫಸ್ಟ್ ಟೈಮ್ ದುಬೈಗೆ.
ಹೌದು.
ಈಗ ನೋಡೋದು, ಕೆಲವು ಐಟಮ್ಸ್ ಎಲ್ಲ ತಗೊಂಡಿದ್ದೀವಿ, ಏನೆಲ್ಲ ತಗೊಂಡು ಹೋಗ್ಬೇಕು ಅಲ್ಲಿ ಏನೆಲ್ಲ ನಮಗೆ ಅದು ಕೂಡ ಸರಿ ಐಡಿಯಾ ಇಲ್ಲ, ಯಾವುದಲ್ಲಿ ಜಾಸ್ತಿ ಯಾವುದಲ್ಲಿ ಕಮ್ಮಿ, ಇಲ್ಲಿಂದ ಯಾವ್ದು ನಾವು ತಗೊಂಡು ಹೋದ್ರೆ ಒಳ್ಳೇದು, ಅದು ಇದೆಲ್ಲ ಏನು ಐಡಿಯಾ ಇಲ್ಲ. ಆದರೆ ನಮಗೆ ಸ್ವಲ್ಪ ಸ್ವಲ್ಪ ತಿಳುವಳಿಕೆ ಇದ್ದ ಪ್ರಕಾರ ನಾವು ತಗೊಂಡಿದ್ದೀವಿ ಅಷ್ಟೇ. ಓಕೆ, ಹಾಗೆ ಫಸ್ಟಿಗೆ ಇದನ್ನು ತಗೊಂಡು ಹೋಗಿ ಎಲ್ಲರೂ.
ಗುಂಡ.
ಹಾಗೆ ಈಗ ಸೂಟ್ ಕೇಸ್ ಎಷ್ಟು ತಗೊಂಡು ಹೋಗ್ತೀಯಾ?
ಎರಡು.
ನಾನು ಮೂವತ್ತು ಕೆ ಜಿಗೆ ಇದು ಮಾಡಿದ್ದೇನೆ, ಮೂವತ್ತು ಆ, ಇದು ಲಗೇಜ್ ಮತ್ತೆ ಸೆವೆನ್ ಕೆ ಜಿ ಇನ್ ಹ್ಯಾಂಡ್.
ಹಾಂ ಹಾಂ ಮೂವತ್ತು ಲಗೇಜು ಸೆವೆನ್ ಕೆ ಜಿ ಕೈಯಲ್ಲಿ ತಗೊಂಡು ಹೋಗ್ತಾಳೆ ಅಂತ ಅವಳು. ಹಾಗಾಗಿ ಎರಡು ಸೂಟ್ ಕೇಸ್ ಬೇಕಾ ಅಂತ ಅವಳಿಗೆ, ಎರಡು ಸೂಟ್ ಕೇಸಲ್ಲಿ ಅವಳದು ಆಗಬೇಕೆಲ್ಲ.
ಎರಡು ಸೂಟ್ ಯಾಕೆ, ಒಂದು ಸೂಟ್ಕೇಸ್ ಮತ್ತೆ ಒಂದು ದೊಡ್ಡದು ಬ್ಯಾಗ್ ಸಾಕು.
ದೊಡ್ಡದು ಬ್ಯಾಗ್ ಅಲ್ಲ, ಸೆವೆನ್ ಕೆ ಜಿ ಅಂತ ಹೇಳುವಾಗ ಸಣ್ಣದೇ ಬರ್ತದೆ, ಅದು ಬರ್ಲಿಲ್ಲ ಇನ್ನು.
ನೋಡೋಣ ಎಷ್ಟು ಏನಾಗುತ್ತೆ ಅಂತ ಹೇಳಿ. ಆದಷ್ಟು ಲಗೇಜ್ ಫಸ್ಟಿಗೆ ಹೋಗುವಾಗ ಕಮ್ಮಿ ತಗೊಂಡು ಹೋದ್ರೆ ಒಳ್ಳೇದು ಒಂದು ಲೆಕ್ಕದಲ್ಲಿ, ಇನ್ನೊಂದು ಲೆಕ್ಕದಲ್ಲಿ ಜಾಸ್ತಿ ತಗೊಂಡು ಹೋದ್ರೂ ಒಳ್ಳೇದು, ಇನ್ನೊಮ್ಮೆ ಹೋಗುವಾಗ ಕಮ್ಮಿ ತಗೊಂಡು ಹೋಗ್ಬೋದು.
ಹೌದು, ಸೂಟ್ಕೇಸಲ್ಲಿ ಎರಡು ಬೇಡ, ಒಂದೇ ಸೂಟ್ಕೇಸು.
ಹೌದು, ಇನ್ನೊಮ್ಮೆ ಹೋಗುವ ಇನ್ನೊಮ್ಮೆ ಹೋಗುವ ಕಮ್ಮಿ ತಗೊಳ್ಬೋದಲ್ಲ.
ಅಥವಾ ಇನ್ನೊಮ್ಮೆ ಹೋಗುವಾಗ ಇಲ್ಲಿಂದ ಜಾಸ್ತಿ ವಸ್ತು ತಗೊಂಡು ಹೋಗ್ಬೇಕಾಗತ್ತೆ ಅವಳು, ಅವಳಿಗೆ ಅಲ್ಲಿ ನಿಲ್ಲುದಲ್ಲ ನಂತರ ಪರ್ಮನೆಂಟ್.
ಹಾ,
ಹಾಗಾಗಿ ಫಸ್ಟಿಗೆ ಹೋಗುವಾಗ ಸ್ವಲ್ಪ ಜಾಸ್ತಿ ತಗೊಂಡು ಹೋದ್ರೆ ನೆಕ್ಸ್ಟಿಗೆ ಕೂಡ ಕರೆಕ್ಟ್ ಆಗುತ್ತೆ ಅವಳಿಗೆ.
ಇದು ಜಾಬ್ ಆಗಿ ನಮಗೆ ಕೆಲವೊಮ್ಮೆ ವೀಸಾ ಅಲ್ಲಿ ರಿನ್ಯೂ ಮಾಡ್ಲಿಕ್ಕೆ ಇರುತ್ತೆ, ಎಂಪ್ಲಾಯ್ಮೆಂಟ್ ವೀಸಾ. ಆ ಟೈಮಲ್ಲಿ ಮಾತ್ರ ಬರ್ಲಿಕ್ಕೆ ಇರ್ತದೆ.
ಹಾಂ, ಹಾಗೆ
ಕೆಲವೊಮ್ಮೆ ಅವರೇ ಅಲ್ಲೇ ರಿನ್ಯೂ ಮಾಡ್ತಾರಂತೆ, ಹಾಗೆ ಎಂತ ಗೊತ್ತಿರಲ್ಲ. ಅದಕ್ಕೆ ಫಸ್ಟ್ ಜಾಬ್ ಸಿಗ್ಬೇಕು, ಮತ್ತೆ ಎಲ್ಲ.
ಐಡಿಯಾ ಇರಲ್ಲ, ಹಾಗೆ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಓಕೆ, ತುಂಬಿಸು ತುಂಬಿಸು, ಈಗ ಸ್ಟಾರ್ಟ್ ಮಾಡು.
ಈಗ ಕೋಲ್ಡ್ ನೀರನ್ನು ಹಾಕುದು ನಾನು ನಾನು ರೆಕಮೆಂಡ್ ಮಾಡಿದ ಅವನಿಗೆ. ಅವನಿಗೆ ಗೊತ್ತಿಲ್ಲ ಅಲ್ಲ ಅಷ್ಟು
ಯಾಕೆ ಬೇರೆ ನಾರ್ಮಲ್ ನೀರು ಸಹ ಹಾಕ್ಬೋದು,
ಅಷ್ಟು ಗೊತ್ತಿಲ್ಲ ಅಲ್ಲ ಅವನಿಗೆ.
ಕೋಲ್ಡ್ ನೀರು ಹಾಕ್ಬೇಕಂತ ಏನಿಲ್ಲ.
ಅದಕ್ಕೆ ನಾನು ಸ್ವಲ್ಪ ಹೆಲ್ಪ್ ಮಾಡುದು.
ಹೌದು,
ಹಾಂ ಹ್ಞೂ
ಗ್ರೈಂಡ್ ಮಾಡಿದ ಮೇಲೆ ಹೀಗೆ ಪೇಸ್ಟ್ ಆಗಬೇಕದು. ಸ್ವಲ್ಪ ನೈಸಾಗಿ ಚೆನ್ನಾಗಿ ಮಾಡಿ.
ಎಲ್ಲಿ ನೈಸ್ ಉಂಟು, ಅದರ ಪರಪರ ಉಂಟು.
ರಾಯ್,
ಎಲ್ಲವನ್ನು ಗ್ರೈಂಡ್ ಮಾಡಬೇಕು. ಅದು ವಿನ್ಯಾಸಿಗೆ ವೇಟ್ ಮಾಡಿದರೆ ಆಗೋದಿಲ್ಲ, ಅದಕ್ಕೆ ನಾನೇ ಮಾಡಿದ್ದು.
ನಾನು ಇಲ್ಲೇ ಇದ್ದೇನೆ, ಇವನು ಸುಮ್ಮನೆ ಹೇಳು, ನನ್ಗೆ ಎಂತಾದ್ರೂ ತೊಳಿಲಿಕ್ಕೆ ಹೇಳಿ, ಇವನ್ ನಾನು ಇಲ್ಲ ಅಂತ ಹೇಳಿ.
ಈಗ ಇದರಲ್ಲಿ
ನೀರುಂಟು ಎಷ್ಟು ಬೇಕಷ್ಟು,
ಹಾಂ ಎಷ್ಟು ಬೇಕು ನಿಮಗೆ ನೀರು ಅಷ್ಟು ಹಾಕಿ.
ನಾವೆಷ್ಟು ಜನ ಇದ್ದೇವೆ ಅಷ್ಟು.
ಮತ್ತೆ ಇಲ್ಲಿ ಇದು ಹಾಕಿ.
ಹ್ಮ್ ಹಾಕ್ತೇನೆ ತಡಿ.
ಆಯಿತು, ಒಂದು ಸುಟ್ಕೇಸ್ ರೆಡಿ ಆಯಿತು. ಅಯ್ಯಪ್ಪ, ಭಾರ ಉಂಟು ತುಂಬ.
ಇಲ್ಲ ಸದತ್ತು
ಎಳ್ಳು ಜ್ಯೂಸ್ ನಮ್ಮದು. ಸೂಟ್ಕೇಸ್ ಒಮ್ಮೆ ಕ್ಲೋಸ್ ಮಾಡಿ ವೇಟ್ ಮಾಡುವಾಗ ಜಾಸ್ತಿ ಆಯಿತು. ಈಗ ಮತ್ತೊಮ್ಮೆ ತೆಗಿತಾ ಇದ್ದೇವೆ ನಾವು. ಇವಳು ಇದ್ದಾಳಲ್ಲ,
ಅಂದ್ರೆ ಅದು ಸೂಟ್ಕೇಸ್ ದೊಡ್ಡದುಂಟಲ್ಲ, ಇದರಲ್ಲೇ ಮೂವತ್ತು ಇದರಲ್ಲೇ ಮೂವತ್ತು ಕೊಂಡೋಗುವ ಅಂತ ಇಪ್ಪತ್ತಾರು ತನಕ ಬಂತು.
ಗೊತ್ತೇ ಆಗಲಿಲ್ಲ ತುಂಬಿಸಿದ್ದು. ಹ್ಞೂ,
ಇನ್ನು ನಾಲ್ಕು ಕೆಜಿ ಬೇರೆ ಸೂಟ್ಕೇಸಲ್ಲಿ ಕೊಂಡೋಗ್ಲಿಕ್ಕೆ ಆಗಲ್ಲ.
ಆಗುದಿಲ್ಲ ಅದೇ.
ಫುಲ್ ಕೆ ಜಿ ಬರುತ್ತೆ, ಒಂದು ಕೆ ಜಿ.
ಹ್ಮ್
ಹಾಂ, ಇದು ಹಾಕು ಪ್ಲೇಟ.
ಚುನ್ನಿ ಚುನ್ನಿ ಬಂದಿದ್ದಾಳೆ, ಚುನ್ನಿ ಚುನ್ನಿ.
ಅಪರೂಪದಲ್ಲಿ ಅಪರೂಪದ ಅತಿಥಿ ನಮ್ಮ ಚುನ್ನಿ.
ಹಾಂ, ಈಗ ಅಂಗನವಾಡಿಗೆ ಹೋಗ್ತಾ ಇದ್ದಾಳೆ.
ಹ್ಮ್ baby sitting.
Baby sitting, baby sitting.
ತಪ್ಪಲಿಸಿ
ಚಿನ್ನ
ಚಿನ್ನ
ಇವತ್ತು ಅಕ್ಕನಿಗೆ ಟಾಟಾ ಹೇಳಲಿಕ್ಕೆ ಬಂದವಳೆ ಅವಳು. ಲಾಸ್ಟ್ ಟಾಟಾ ಅಲ್ಲ ಚುನ್ನಿ? ನೇ ನೇ ಟಾಟಾ ಕರ್, ಟಾಟಾ ಕರ್, ಟಾಟಾ.
ವೈನಿ ಚಿನ್ನು ಟಾಟಾ ಚಿನ್ನು ಟಾಟಾ ಟಾಟಾ.
ಮಲಗಿದ್ಲು ಅವಳು, ಈಗ ಎದ್ದಿದ್ದಾಳೆ ಅಷ್ಟೆ.
ಚುನ್ನಿ ಕಿಜು
ನೀರು ನೀರು ಹ್ಞೂ
ತೀರಾ ಕೆ ಜಿ.
ಹ್ಞೂ
ಹೊಡೆದಾಕ ಅದನ್ನು, ಹೊಡೆದಾಕು, ಪಾಟ್ ಮಾಡು.
ಹಾ?
ಇನ್ನು ಹೊಡೆದಾಕು.
ಯಾಕೆ?
ಎರಡು ಪುಗ್ಗ ಇದು ಮಾಡಿ ಇಲ್ಲಿ ಕ್ರೆಡಿಟ್ಸ್ ತಗೊಳ್ಳಿಕ್ಕೆ ಬಂದೆ.
ಅಲ್ಲ, ಇದೆಲ್ಲ ಅವನು ಮಾಡಿಟ್ಟು ಹೋದದ್ದು. ಈಗ ಹೋಗ ಸುಮ್ಮನೆ.
ಹಾ, ಈಗ ಮಾತಿಲ್ಲಲ್ಲ ಬಾಯಲ್ಲಿ.
ಮಾತು ಬಾಯಲ್ಲಿ ಮಾತಲ್ಲ.
ಕಳ್ಳ ಸಿಕ್ಕಿ ಬಿದ್ದ.
ಓಕೆ, ಕ್ವಾಲಿಟೀಸ್ ಇದು ಕುಕ್ಕೀಸ್ ಎಲ್ಲ ಬಂದಿದೆ. ಇದು ನಾವು ತಗೊಂಡಿದ್ದು ಇದು ಯಾವುದು ಕ್ಯಾಶು ಕುಕ್ಕೀಸ್, ತುಂಬ ಚೆನ್ನಾಗಿರುತ್ತೆ ಇದು, ತುಂಬ ಟೇಸ್ಟಿ ಇರುತ್ತೆ ಎಲ್ಲನೂ ಕೂಡ. ನೋಡಿ, ಇದು ಗೀ ಪಿಸ್ತಾ ಕುಕ್ಕೀಸ್, ಆ ಗೀ ಫ್ಲೇವರು. ಇದು ಮಸಾಲ ಕುಕ್ಕೀಸ್ ನನ್ನ ಫೇವ್ರೆಟ್. ಇದು ಕೂಡ ತುಂಬ ಚೆನ್ನಾಗಿತ್ತು, ನನ್ನ ಹಸ್ಬೆಂಡ್ ಫೇವ್ರೆಟ್ ಇದು ಬಟರ್ ಕುಕ್ಕೀಸ್. ಸ್ವಲ್ಪ ದೊಡ್ಡದಿರುತ್ತೆ, ಇವರು ಸಣ್ಣ ಸಣ್ಣದು ಮಾಡಿ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಅದು. ಹಾಗೂ ಇದು ವಾಲ್ನಟ್ ಬನಾನಾ ಬಾರ್ ಕೇಕ್, ಅವರದ್ದು ಕೇಕ್ ಎಲ್ಲ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ, ಸಾಫ್ಟಿ ಸಾಫ್ಟಿ ಚೆನ್ನಾಗಿರುತ್ತೆ. ಕ್ವಾಲಿಟೀಸ್ ಆಯಿತಾ, ಕ್ವಾಲಿಟಿ ಅಲ್ಲ ಕ್ವಾಲಿಟೀಸ್ ಎರಡು ಡಿಫ್ರೆಂಟ್ ಉಂಟು. ಇವರದ್ದು ಎರಡು ಮೂರು ಬ್ರ್ಯಾಂಚ್ ಉಂಟು. ಒಂದು ಮಂಗಳೂರಲ್ಲಿ ಪಿ ವಿ ಎಸ್ ಹತ್ರ ಉಂಟು,
ಪಿ ವಿ ಎಸ್ ಕೊಟ್ಟಾರ, ಮತ್ತು ಕಂಕನಾಡಿ, ನೇರಳಕಟ್ಟೆ, ತೊಕ್ಕೊಟ್ಟಲ್ಲಿ ಒಂದುಂಟು.
ಮತ್ತು ದೇರಳಕಟ್ಟೆ ತೊಕ್ಕೊಟ್ಟು ಉಂಟು. ಚೆನ್ನಾಗಿ ಚೆನ್ನಾಗಿರುತ್ತೆ. ಓಕೆ, ತಿಮ್ಮಿಗೆ ಸುಕ್ಕ ಎಲ್ಲ ತುಂಬ ಇಷ್ಟ ಮಟನ್ ಇದ್ದು, ಹಾಗೆ ಅದನ್ನು ಮಾಡ್ತಾ ಇದ್ದೀವಿ ಈಗ ಅವಳಿಗೋಸ್ಕರ. ಓಕೆ, ನಾನು ಮಾಡುವಂಥ ಚಿಕನ್ ಸುಕ್ಕ, ಮಟನ್ ಸುಕ್ಕ ಎಲ್ಲ ನಿಮ್ಮ ಜೊತೆ ಮೊದಲೇ ಶೇರ್ ಮಾಡಿದ್ದೀನಿ. ತುಂಬ ಸಿಂಪಲ್ ಹಾಗೂ ಟೇಸ್ಟಿಯಾಗಿ ಬರುತ್ತೆ, ತುಂಬ ಕಷ್ಟ ಇಲ್ಲ ನಾನು ಮಾಡುವಂಥ ಚಿಕನ್ ಸುಕ್ಕ ಎಲ್ಲ. ಹಾಗಾಗಿ ಮಟನಿಗೆಲ್ಲ ಸೇಮ್ ಮಸಾಲಾನೇ ಹಾಕೋದು, ಆದರೆ ಸ್ವಲ್ಪ ಗರಂ ಮಸಾಲ ಜಾಸ್ತಿ ಹಾಕ್ತೀನಿ, ಚಿಕನ್ ಸುಕ್ಕಕ್ಕೆಲ್ಲ ಸ್ವಲ್ಪ ಕಮ್ಮಿ ಹಾಕ್ತೀನಿ. ಈಗ ಸೂಪ್ ಇರುತ್ತೆ ನೋಡಿ ಮಟನಿದ್ದು ಬೇಯ್ ಬೇಯಿಸಿದ್ದು, ಅದರಲ್ಲೇ ನಾನು ಮಸಾಲ ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ, ಚೆನ್ನಾಗಾಗುತ್ತೆ ನೋಡಿ. ಸ್ವಲ್ಪ ಸ್ವಲ್ಪನೇ ಸೂಪ್ ಹಾಕ್ತಾ ಹಾಕ್ತಾ ನಾನು ಫ್ರೈ ಮಾಡೋದು, ಯಾಕೆಂದರೆ ಸುಕ್ಕಕ್ಕೆ ಜಾಸ್ತಿ ನೀರು ಬೇಡ. ಹಾಗಾಗಿ ಮಸಾಲದಲ್ಲಿ ಆ ನೀರು ಇದಾಗಿ ಹೋಗಲಿ ಅಂತೇಳಿ ನಾನು ಎಕ್ಸ್ಟ್ರಾ ನೀರು ಹಾಗೆಯೇ ಬಿಡೋದು ಕೂಡ ಇಲ್ಲ, ಯಾಕೆಂದರೆ ಟೇಸ್ಟ್ ಕೂಡ ಬರೋದಿಲ್ಲ ಅಲ್ವಾ. ಈಗ ಹುಳಿ ನೀರು ಹಾಗೂ ಬೇಯಿಸಿದ ಮಟನ್ ಎಲ್ಲ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಓಕೆ, ಒಳ್ಳೆ ರೀತಿ ಇದು ಕುದಿಲಿ. ಆಮೇಲೆ ಇದಕ್ಕೆ ನೋಡಿ ಫ್ರೈ ಮಾಡಿದ ತೆಂಗಿನಕಾಯಿ ಕೂಡ ಸೇರಿಸಿದ್ದೀನಿ. ಒಳ್ಳೆ ರೀತಿ ಬ್ರೌನ್ ಆಗುವವರೆಗೂ ಫ್ರೈ ಮಾಡಿ ಆಮೇಲೆ ಹಾಕಿ ಒಳ್ಳೆ ಟೇಸ್ಟ್ ಬರುತ್ತೆ. ಆಮೇಲೆ ಅವಳಿಗೆ ಚಿಕನ್ ಗಾರ್ಲಿಕ್ ತುಂಬ ಇಷ್ಟ, ಹಾಗಾಗಿ ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಇದನ್ನು ಸುಮಾರು ಸಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಗಾರ್ಲಿಕ್ ನಮ್ಮ ಮನೇಲಿ ಎಲ್ಲರ ಫೇವ್ರೆಟ್ ಇದು, ಹಾಗೂ ಮಾಡಲಿಕ್ಕಂತೂ ಚುಟ್ಕೆ ಚುಟ್ಕೆ ಹೊಡೆಯೋದ್ರಲ್ಲಿ ಮಾಡ್ಬೋದು. ಹಾಗಾಗಿ ಇದನ್ನು ಕೂಡ ನಾನು ಮಾಡ್ತಾಯಿದ್ದೀನಿ.
ಸ್ಕ್ಯಾಮರ್
ಎಂತಾತಿತ್ತಾ?
ಯಾರು?
ತೊಡೆ ಮಲ್ತು ಎಂತದ?
ಸ್ಕ್ಯಾಮರ್. ಎಂತ ಸ್ಕ್ಯಾಮ್ ಮಾಡುದು?
ಎಂತ ಸ್ಕ್ಯಾಮ್ ಮಾಡಿದೆ ನಿಂದು?
ಎಲ್ಲ ಪೇಪರ್ಸ್ ಎಲ್ಲ.
ನಂದು ಸಿ ವಿ ಮಾರಾಯ.
ಸಿ ವಿ ರಾಮನ್.
ಪ್ರಿಂಟ್ ತೆಗೆದು ಇಲ್ಲಿ, ಯಾಕಂದ್ರೆ ಅಲ್ಲಿ ತುಂಬಾ ಕಾಸ್ಟ್ಲಿ ಅಂತೆ.
ಛೇ,
ಇಲ್ಲಿ ತುಂಬಾ ಜಾಸ್ತಿ ಆಗ್ತದೆ ಹಣ. ಇಲ್ಲಿದ್ದು ನಾವು ಇಟ್ಕೊಂಡು ಅಲ್ಲಿ ಮಾಡಿದ್ರೆ ಸೊರ್ಕ್ ಹೋಗ್ತದಲ್ಲ, ಅದಕ್ಕೆ ಇಲ್ಲೇ ಫಸ್ಟ್ ಎಷ್ಟು ಬೇಕೋ ಅಷ್ಟು ತಗೊಂಡು ಹೋಗುದು.
ಗರೀಬಿ.
ಅದು ನೀನು ನೆಕ್ಸ್ಟ್ ಹೋಗುವಾಗ ನಿಂಗೆ ಗೊತ್ತಾಗ್ತದೆ ಗರೀಬಿ.
ನಾನು ಹೋಗೋದಿಲ್ಲ, ಹೋಗುದಿಲ್ಲ.
ಈ ಕಾಸ್ಟ್ಲಿ ಇದೆ.
ಅಮ್ಮ ಹೇಳ್ತಾ ಇದ್ದಾರೆ ಪ್ರಿಂಟರ್ ತಗೊಂಡು ಹೋಗ್ಲಿಕ್ಕೆ ಆಗುದಿಲ್ವಾ ಅಂತ. ನೀನು ಪ್ರಿಂಟರ್ ತಗೊಂಡು ಹೋಗೋದೆಲ್ಲ.
Work smart, not hard.
xerox shop
Perfect example.
ಅದೊಂದು ಏಯ್ಟಿ ಪರ್ಸೆಂಟ್ ಇನ್ಕಮ್ ಪಟ್ಟಿದೆಯಲ್ಲ, ಟ್ವೆಂಟಿ.
ಹೌದು, ಪ್ರಿಂಟರ್ ತಗೊಂಡು ಹೋಗು. ಅಲ್ಲಿ ಎಲ್ರಿಗೆ ಸ್ವಲ್ಪ ಸ್ವಲ್ಪ ಕಮ್ಮಿಗೆ ಪ್ರಿಂಟ್ ಮಾಡಿ.
ಅಲ್ಲ, ನಾನು ಬಟ್ಟೆಯಲ್ಲಿ ಎಂತ ತಗೊಳಲ್ಲ. ಒಂದು ಇಷ್ಟು ಅಟ್ಟಿ ಎ ಫೋರ್ ಶೀಟ್, ಒಂದು ಪ್ರಿಂಟ್ ತಗೊಂಡು ಹೋಗ್ತೇನೆ.
ಹಾ, ಅಲ್ಲಿ
ಹಾ.
ಅಲ್ಲಿ ರೋಡಲ್ಲಿ ಕೂತ್ಕೋ.
ಎಲ್ಲರಿಗೂ ಪ್ರಿಂಟ್ ಸ್ವಲ್ಪ ಕಮ್ಮಿ, ನನ್ನದು ಒಂದು ರೂಪಾಯಿ ಕಮ್ಮಿ, ಒಂದು ರೂಪಾಯಿ ಕಮ್ಮಿ ಅಂತ ಹೇಳು,
ಹ್ಮ್
ಪಳಗ ಅಷ್ಟೇ ಸ್ಲೋ ಉಂಟು ಬಳೆ ಬೋಸ್ ಮಕ್ಕಳ.
ಎಲ್ಲರಿಗೆ ಮಾಡಿಕೊಡು.
ನೋಡು, ಬಾರಿ ಫಾಸ್ಟ್ ಇತ್ತಲ್ಲ.
ಕ್ಲೀನ್ ಆಯ್ತಾ ತುಕ.
ಬಾ ಮಿಸ್ ಓವರ್ ಆಕ್ಟಿಂಗ್ ಬಕ್ರು ಬಾ. ಇನ್ನು ಅದರಲ್ಲಿ ಒಂದು ಬುರ್ಜು ಖಲೀಫಾ.
ಇದೊಂದು ಬುರ್ಜ್ ಖಲೀಫಾ ನಿನ್ಗೆ ಆಯ್ತಾ?
ಮಿಸ್ you ತಿಮ್ಮಿ.
ಅದು ಡುಮ್ಮಿ ಹಾಕ್ಲಿಕ್ಕೆ ಹೋದ ಅದು ತಿಮ್ಮಿ.
ಹೌದಾ? ಯಾರದು ಹಾಕುದು?
ಬೇಕು.
Decoration by Winston Art and Architecture.
We miss you, Timmy. We miss you, Timmy. We miss you, we miss you, we miss you, Timmy.
कहीं और है, मैं कहीं और हूँ, दूर है हम मगर है नहीं हम जुदा। कहीं और है, मैं कहीं और हूँ, दूर है हम मगर है नहीं हम जुदा। तेरे सिवा कुछ मैं नहीं, तेरे सिवा कुछ मैं नहीं, तेरे तुमसे दिल जब से मिला है, कोई तो वजह है, इश्क हुआ है। ओ लाखों मिले, कोई भी न तुमसा मिला। ओ मेरा ये दिल तेरी ओर चलता गया ना रुका, मेरे यारा, मेरे यारा।
तुमको भी है खबर, मुझको भी है पता, हो रहा है जुदा दोनों का रास्ता। दूर जाके भी मुझसे तुम मेरी यादों में रहना, कभी अलविदा ना कहना, कभी अलविदा ना कहना, कभी अलविदा ना कहना।
ಇವತ್ತು ತಿಮ್ಮಿಗೆ ಶಾಲ್ ಓದಿಸ್ತಾ ಇದ್ದೀನಿ. ಇದು ಶಾಲ್ ತಗೊಂಡು ಬಂದಿದ್ದು ತಿಮ್ಮಿಗಂತ ಹೇಳಿ ಸನ್ಮಾನ ಮಾಡಲಿಕ್ಕೆ. ತಿಮ್ಮಿ
Thank you thank you thank you thank you.
ತಿಮ್ಮಿಗೆ shawl.
Fruits ಎಲ್ಲಿ ಉಂಟು? ಫ್ರೂಟ್ ಫ್ರೂಟ್ ಬಾಸ್ಕೆಟ್
ಫ್ರೂಟ್ಸ್ ಎಲ್ಲ ತಿಂದ್ರು.
ಈಗ ದಡ ಈಗ ದಡನ ಲುಂಗಿ ಲುಂಗಿ
ಹಾಗೆ ಕೊಡುವ ಮುಂಚೆ ತಿಂದ್ರ ಎಲ್ರು? ಫ್ರೂಟ್ ಬಾಸ್ಕೆಟ್ ಇಲ್ಲ, ಮತ್ತೆ
ಅವ್ರಿಗೆ ಹಸಿವು ಜಾಸ್ತಿ ಆಗಿತ್ತಂತೆ.
ಅಮ್ಮ, ಅದು ದಡದ ಲುಂಗಿ
ಕಾಣಿಕೆ ಇಲ್ಲ.
ಓಕೆ, ಇದು ನನಗೆ ಮತ್ತು ತಿಮ್ಮಿಗೆ ಇಬ್ಬರಿಗೂ ಸೇಮ್ ಸೇಮ್ ನಾವು ತಗೊಂಡು ಬಂದಿದ್ದು ಟವಲ್.
ಟವಲ್, ಬಾತ್ ಟವಲ್.
ಗೃಹ ಪ್ರವೇಶದ ನಂತರ ಹೊಸ ಮನೆಗೆ ನಾವು ಯೂಸ್ ಮಾಡ್ತೀವಿ ಅಂತ ಹೇಳಿ. ಆದರೆ ನಮ್ಮ ನಸೀಬ್ ನಮಗೆ ಯೂಸ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಅವಳು ದುಬೈಯಲ್ಲಾದರೂ ಯೂಸ್ ಮಾಡಲಿ ಅದನ್ನು ಅಂತ ಹೇಳಿ
ಹೌದು.
ಅದನ್ನು ಕೊಡೋದು ಅವಳಿಗೆ. ಮತ್ತೆ ಅವಳು ಅಳುದು ಬೇಡ.
ಯಾಕೆ ಗುಡ್ಡ ಅಳುದು?
ಅಲ್ದೆ ತೂ ಚಪ್ಪಲ್
ಬುರ ಸಾಫ್ಟ್ ಅಣ್ಣ.
ಹ್ಞೂ, ಸಾಫ್ಟ್ ಚೆನ್ನಾಗಿದೆ ಇದು.
ಹ್ಮ್.
ಚಪ್ಪಲ್.
ಇವಾಗ ಓಕೆ, ಇವಾಗ ಊಟ ಮಾಡೋದು ನಾವೆಲ್ಲರೂ.
ರಾವ್ ಆಚಮಣ.
ಜಾಸ್ತಿ ಏನು ಮಾಡಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ನಮಗೆ ಒಂದು ಟೈಮ್ ಕೂಡ ಅವಳು ಕೊಡಲಿಲ್ಲ ಮಾಡಲಿಕ್ಕೆ. ಇವತ್ತು ಅವಳು ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿದಾಳೆ. ಅವಳು ಇಡೀ ದಿನ ನನಗೆ ಅದರ ಹಿಂದೆನೇ ಇತ್ತು, ಅವಳ ಹಿಂದೆನೆ. ಹಾಗೂ ಇನ್ನೇನಿದ್ರು ವಿಡಿಯೋದಲ್ಲಿ ನೀವು ನೋಡ್ತೀರಾ ಅಷ್ಟೇ.
ಎಂತ ನನ್ನನ್ನ ವಿಡಿಯೋ ಕಾಲ್ ವಿಡಿಯೋ ಕಾಲಲ್ಲಿ ನಾನು ಇರ್ತೇನೆ ಆಯ್ತಾ.
ಎಂತ ಇದ್ರು ಹಾಗೆ. ಹಾಂ ಹ್ಞೂ
ನಾನು ವ್ಲಾಗ್ಸಲ್ಲಿ ಮಿಸ್ ಆಗಲ್ಲ, ಟೆನ್ಷನ್ ಮಾಡಬೇಡಿ. ವ್ಲಾಗಲ್ಲಿ ಮಿಸ್ ಮಾಡ್ತೀವಿ ನಿನ್ನನ್ನು ಅಂತ ಹೇಳುವವರು ಮಿಸ್ ಮಾಡಬೇಡಿ. ನಾನು ವಿಡಿಯೋ ಕಾಲಲ್ಲಿ ಬರ್ತೇನೆ, ನೀವು ನನ್ನನ್ನು ನೋಡ್ಬೋದು ಅಲ್ಲ ಗುಂಡು?
ಹೌದು, ಹಾಗೆ ಒಳ್ಳೆಯದಾಗಲಿ ಅವಳಿಗೆ.
ಹೌದು, ಎಲ್ಲರೂ ಬ್ಲೆಸ್ ಮಾಡಿ ನನಗೆ ಒಳ್ಳೆ ಜಾಬ್ ಸಿಗ್ಲಿಕ್ಕೆ.
ಪುತ್ರಿ ಬಾವು.
ಪುತ್ರಿ ನನಗೆ ಮಗು ಆಗ್ಲಿಕ್ಕೆ ನಾನು ಬ್ಲೆಸ್ ಮಾಡಿ ಅಂತ ಹೇಳಿದ್ದಲ್ಲ, ಪುತ್ರಿ ಭವ ಅಂತೆ ಇದ್ದ.
ಎಂತ ಪುತ್ರಿ ಬಾವ.
ಓಕೆ, ಈಗ ಊಟ ಮಾಡೋಣವಾ ನಾವು?
ಹಾ ಮಾಡೋದು.
ಹ್ಞೂ
ನಾಳೆ ಬೇಗ ಎದ್ದೇಳಿಕ್ಕೆ ಉಂಟಲ್ಲ.
ಹ್ಞೂ ನಾಳೆ ನಮಗೆ ಎಷ್ಟು ಐದು ಗಂಟೆಗೆ ಹೊರಡಲಿಕ್ಕೆ ಉಂಟು.
ಸೆವೆನ್ ಚೆಕ್ಕಿನ್ ಕರಿ ಅಮ್ಮನಲ್ಲ ಕೊಂಡು
ಸೇವಂತಿಯೇ ಸೇವಂತಿಯೇ ನನ್ನ ಸೇಲೆಯಲ್ಲಿ ಘಮ್ಮಂತಿಯೇ, ಸೇವಂತಿಯೇ ಸೇವಂತಿಯೇ ನನ್ನ ಸೇಲೆಯಲ್ಲಿ ಘಮ್ಮಂತಿಯೇ, ಮಲ್ಲಿಗೆಗಿಂತ ಬಲು ಅಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು, ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡು ಇದು, ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡು ಇದು. ಪ್ರಣಯ ರಾಗದಲ್ಲಿ ಹೃದಯ ವೀಣೆ ಮಿಡಿದೆ, ಆ, ನನ್ನ ದೇಹದಲ್ಲಿ ಪ್ರಾಣವಾಗಿ ಅಲೆದೆ. ಏನು.
ಎಲ್ಲರಿಗೆ ಇದು ಚಿಂತೆ ಆದ್ರೆ ತಿಮ್ಮಿ ಹೋಗ್ತಾಳಂತ, ಇವನಿಗೆ ಕೇಕ್ ಖಾಲಿ ಮಾಡುವ ಕೇಕ್ ಖಾಲಿ ಮಾಡುವ ಚಿಂತೆ.
ಹೋಗುವ ಚಿಂತೆ.
ಕೇಕ್ ಖಾಲಿ ಮಾಡ್ಬೇಕಲ್ಲ ಅಂತ.
ನೀವು ಖಾಲಿ ಮಾಡಿ ಅಂದ್ರೆ ನಾ ಖಾಲಿ ಮಾಡಿದೆ.
ಹಾ ಓಕೆ, ಈಗ ಊಟ ಮಾಡೋದು ನಾವೆಲ್ಲರೂ. ಇವತ್ತು ತಿಮ್ಮಿಯೊಟ್ಟಿಗೆ ಲಾಸ್ಟ್ ಊಟ ನಮ್ಮದು,
ಹ್ಮ್ ಎಂತದೆಲ್ಲ
ಸ್ವಲ್ಪ ದಿನಕ್ಕೆ.
ಅಂದರೆ ಎರಡು ವರ್ಷಕ್ಕೆ.
ಹ್ಞೂ
ಎಂತ ಹೇಳುವ
ಹ್ಞೂ, ಒಂದೂವರೆ ಒಂದೂವರೆ ವರ್ಷ ಸಾರಿ.
ಯಾವಾಗಲೂ ಒಟ್ಟಿಗೆ ಊಟ ಮಾಡೋದು ನಾವು ಕೂತ್ಕೊಂಡಿಲ್ಲಿ.
ಒಂದು ಜಾಬ್ ಆಗಲಿ.
ಅವಳಿಗೆ ಇಷ್ಟ ಅಂತ ಹೇಳಿ ಮಾಡಿದ್ದು, ಆದರೆ ಅಷ್ಟು ಒಳ್ಳೇದಾಗಲಿಲ್ಲ ಇವತ್ತು ಯಾಕೋ.
ಇಲ್ಲ, ಚೆನ್ನಾಗಾಗಿದೆ. ನಾನು ಇದು ಮಾಡ್ಬೇಕಂತ ಒಮ್ಮೆ ಮಾಡಿದ್ದೆ ಈ ವರ್ಷ.
ಹ್ಞೂ
ಆದ್ಮೇಲೆ ಅವರ ಹಿಂದೆ ಬಿದ್ದಿದ್ದೆ, ಮಾಡಿಕೊಂಡು ಮಾಡಿಕೊಂಡು ಅಂತ. ಇವತ್ತು ಮಾಡಿಕೊಟ್ರು.
ಅದೊಂದು ಮತ್ತು ಗಾರ್ಲಿಕ್ ಅವಳಿಗೆ ಇಷ್ಟ.
ಹ್ಞೂ
ಊಟ ಮಾಡಿ ಗಟ್ಟಿ.
Thank you ಗುಂಡು. ರೈಸ್ ಇಲ್ಲ, ಚಿಕನ್ ಮಾತ್ರ.
ಹ್ಞೂ ಅವಳು ಸೇಮ್ ಅಣ್ಣನಾಗಿ ಅವಳದು. ಇದು ಮಾತ್ರ ತಿನ್ನೋದು. ಹ್ಞೂ ಊಟ ಮಾಡುವ ಈಗ.
Good morning mummy.
Good morning.
ಎಲ್ಲರೂ ಎದ್ದಿದ್ದಾರೆ.
ಹ್ಞೂ ಗಂಟೆ ಇವಾಗ ಐದೂವರೆ ಆಯಿತು.
ಓಡಿ
ಐದು ಗಂಟೆಗೆ ಎಲ್ಲರೂ ಎದ್ದಿದ್ರು,
ಹ್ಞೂ
ಇವಾಗ ಐದೂವರೆ ಆಯಿತು.
ಹ್ಞೂ
ನಾವು ರೆಡಿ ಆಗ್ತಾ ಇದ್ದೀವಿ. ತಿಮ್ಮಿಯನ್ನು ಬಿಡಲಿಕ್ಕೆ ಹೋಗ್ಲಿಕ್ಕೆ ಉಂಟಲ್ವ, ಎಲ್ಲರೂ ಹೋಗ್ತಾ ಇದ್ದೀವಿ.
ಬಾಯ್ ಬಾಯ್ ಮೇಡಮ್.
ಇನ್ನು ಟೈಮ್ ಇದೆ, ಅಲ್ಲಿ ತನಕ ಬಾಯ್ ಬಾಯ್ ಇಲ್ಲ.
ಹ್ಞೂ ಎಂತ
ಗಾಯ್ ಗಾಯ್.
ಇನ್ನು ಟೈಮ್ ಇದೆ, ಅಲ್ಲಿ ತನಕ ಬಾಯ್ ಬಾಯ್ ಇಲ್ಲ.
ಇನ್ನೆಷ್ಟು ಟೈಮ್ ಉಂಟು ಆಯ್ತಲ್ಲ, ಬಿಟ್ಟು ಹೋಗ್ತಿದ್ಯಲ್ಲ, ಮತ್ತೆ ಎಂತ ದೊಡ್ಡ ದೊಡ್ಡ ಮಾತಾಡ್ತಿ. ಹೌದು, ಒಂದು ಒಂದೆರಡು ಗಂಟೆಗೆ ದೊಡ್ಡ ದೊಡ್ಡ ಮಾತಾಡ್ತಾಳೆ.
ಗುಂಡಿದ್ದು ಲಿಪ್ಸ್ಟಿಕ್, ಗುಂಡಿದ್ದು ಲಿಪ್ಸ್ಟಿಕ್ ಲಾಸ್ಟ್
ಏನಾಯ್ತು?
ಇನ್ನೂ ಟೈಮ್ ಉಂಟಂತೆ, ಈಗ ಎಂತ ಬಾಯಿ ಹೇಳುದಂತ ಅವಳಿಗೆ.
ಟೈಮ್. ಮುಖ ನೋಡಿ, ಮುಖ ನೋಡಿ. ಗುಂಡಿದ್ದು ಲಿಪ್ಸ್ಟಿಕ್ ಲಾಸ್ಟ್ ಟೈಮ್ ಯೂಸ್ ಮಾಡೋದು, ಮತ್ತೆ ಯಾವತ್ತು ಇನ್ನು ಕಿರಿಕಿರಿ ಮಾಡಲ್ಲ.
ಹ್ಞೂ
ಕದಿಯಲ್ಲ ಇನ್ಮಿಂದ.
ಮಾಡು ಮಾಡಿ.
ಆಯ್ತಾ?
ಹೊರಗೆ ತೋರಿಸ್ತೀನಿ. ಆಂಟಿ ರೆಡಿ ಆದ್ರಾ? ವಿನ್ಯಾಸ ರೆಡಿಯಾ?
ಇಲ್ಲ, ಆಗ್ಲಿಲ್ಲ.
ಇಲ್ಲ, ಮಲಗಿದ್ದಾನೆ ಹುಡುಗ. ಐದು ಗಂಟೆ ಏಳಂದರೆ ನನಗೆ ಹೋಗ್ತಾನೆ ಎಬ್ಸಿ ಎಬ್ಸಿ ಅಂತ ಹೇಳ್ತಿದ್ದ. ದಾದಾ ರೆಡಿಯಾ?
ನಾನು ಬೇಗ ರೆಡಿಯಾಗಿದ್ದೇನೆ.
ದಾದಾ ನಿದ್ದೆ ಕಾಣ್ತಾ ಉಂಟು ನಿಮ್ಮ ಮುಖದಲ್ಲಿ ನನಗೆ.
ಈಗ ಮುಖದಲ್ಲಿ ಕಾಣು, ಮತ್ತೆ ಕಾಣು, ನಿದ್ದೆ ಕಾಣು ಮುಖದಲ್ಲಿ. ಅದೇ ಕೊಂಡೆಯಲ್ಲಿ ನಿದ್ದೆ ಕಾಣು.
Good morning. Good morning.
Good morning.
ನಿನ್ನ ಮುಖದಲ್ಲಿ ಸರಿ ನಿದ್ದೆ ಕಾಣ್ತಾ ಉಂಟು.
ಇಲ್ಲ ಅಪ್ಪ, ಇಷ್ಟು ಫ್ರೆಶ್ ಇದೆಯಲ್ಲ ನಾನು.
ಪೆಂಗ್ವಿನ್ ಪೆಂಗ್ವಿನ್
ಬೆಳಗ್ಗೆಯಿಂದ ಮೀನು ಪಜ್ಜುಗೆ ಆಫ್ರಿಕನ್ ಪೆಂಗ್ವಿನ್ ಅಂತ ಕರೀತಾರೆ.
ಅಲ್ಲೊಂದು ಚಿಪ್ಸ್ ಪ್ಯಾಕೆಟ್ ಇದ್ದು ಎಲ್ಲೋಯ್ತು?
ಅದು ನಿನ್ನ ಕಿಸೆಯಲ್ಲಿ ನೋಡು.
ತೋರಿಸು.
ನಿನ್ನ ಕಿಸೆಯಲ್ಲಿ ಅಂದದ್ದು, ಇದರಲ್ಲಿ ಅಲ್ಲ.
ಓ ಇಲ್ಲ, ನಿನ್ನ ಮುಖದಲ್ಲಿ ನಂಗೆ ನಿದ್ದೆ ಕಾಣ್ತಾ ಉಂಟು.
ನಾನು ನಿನ್ನಕ್ಕಿಂತ ಮೊದಲೇ
ಎಲ್ಲ ಆಟ ಬಿಡ್ತಾರೆ.
ಟೈಮ್ ಹೋಗ್ತಾನೆ ಉಂಟು, ಮನಸ್ಸು ಎಷ್ಟೊಂದು ಭಾರ ಆಗ್ತಾ ಉಂಟಂದರೆ, ನಾವು ಎಲ್ಲರೂ ಒಟ್ಟಿಗೆ ಇರ್ತಿದ್ವಿ ಅಲ್ವಾ, ಒಬ್ಬರು ಕೂಡ ಮನೆಯಲ್ಲಿ ಇಲ್ಲದಿದ್ದರೆ ಅದು ಫೀಲಿಂಗ್ ಹೇಗೆ ಆಗುತ್ತೆ ಅಂತ ನಿಮಗೆ ನಾನು ಹೇಳಲೇಬೇಕಂತಿಲ್ಲ. ಹಾಗೆ ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಉಂಟು ಈಗ. ಆದರೆ ಅವಳ ಫ್ಯೂಚರ್ ಅವಳು ನೋಡಲೇಬೇಕು, ಹೋಗಲೇಬೇಕು. ನಮ್ಮೆಲ್ಲ ಮಕ್ಕಳು ಅವರವರ ಕೆಲಸಕ್ಕೋಸ್ಕರ ನಮ್ಮಿಂದ ದೂರ ಹೋಗಲೇಬೇಕಲ್ವ, ಅದಕ್ಕೆ ಹೇಳೋದು ಜೀವನ ಅಂತ ಹೇಳಿ. ಓಕೆ, ಇವಾಗ ಕಾರಲ್ಲಿ ಕುತ್ಕೊಂಡಿದ್ದೀವಿ. ಎರಡು ಕಾರಲ್ಲಿ ಹೋದ್ವಿ ಅಂದರೆ ಮಕ್ಕಳೆಲ್ಲ ಅದರಲ್ಲಿ ಹೋದ್ರು, ನಾವೆಲ್ಲ ಇದರಲ್ಲಿದ್ದೇವೆ. ಆಯ್ತಾ ತಿಮ್ಮಿ?
ನಾವು ದೊಡ್ಡವರು ಅಲ್ವಾ ಗುಂಡ?
ಹ್ಮ್, ನೀನು ದೊಡ್ಡವಳಲ್ಲ ನೀನು.
ಏ ಗುಂಡ.
ಓಕೆ, ಇಲ್ಲಿಂದ ಎಷ್ಟು ಬಚ್ಪೆಗೆ ಒಂದು ಗಂಟೆ ಉಂಟಾ?
ಹ್ಮ್, ಒಂದ್ ಗಂಟೆ ಜರ್ನಿ ಉಂಟು.
ಒಂದು ಗಂಟೆ ಜರ್ನಿ ಉಂಟು. ಈಗ ಅಷ್ಟು ರಶ್ ಇರಲ್ಲಲ್ಲ, ಹಾಗೆ ಸ್ವಲ್ಪ ಮುಕ್ಕಾಲು ಗಂಟೆ ಒಂದು ಗಂಟೆ ಒಳಗೇನೆ ರೀಚ್ ಆಗ್ತೀವಿ ನಾವು. ಹ್ಮ್, ಮತ್ತೆ ಅವಳಿಗೆ ಫ್ಲೈಟ್ ಇರುವುದು ಎಷ್ಟು ಗಂಟೆಗೆ? ಒಂಬತ್ತು ಒಂಬತ್ತು ಹತ್ತಕ್ಕೆ.
ನೈನ್ ಟೆನ್
ಆದರೆ ಏಳು ಗಂಟೆಗೆ ನಾವಲ್ಲಿ ರೀಚ್ ಆಗಬೇಕು,
ಚೆಕ್ ಇನ್ ಆಗ್ಬೇಕು.
ಚೆಕ್ ಇನ್ ಆಗಬೇಕು.
ಫಸ್ಟ್ ಟೈಮ್ ಅಲ್ಲ, ಹಾಗೆ ಟೂ ಅವರ್ಸ್ ಮುಂಚೆ ನಾವು ಇರ್ಬೇಕು.
ಹ್ಮ್ ಓಕೆ, ಹಾಗೆ ನಾವೆಲ್ಲರೂ ಬಿಡ್ಲಿಕ್ಕೆ ಹೋಗ್ತಾ ಇದ್ದೇವೆ, ಇಡೀ ಕುಟುಂಬನೇ ಹೋಗ್ತಾ ಇದೆ ಏರ್ಪೋರ್ಟಿಗೆ. ಅಲ್ಲಿ ಓಡಿಸದಿದ್ರೆ ಸಾಕು ನಮಗೆ, ಎಂತ ನಿಮ್ದು ಅಂತ ಹೇಳಿ.
ಯಾಕೆ
ಹಾಗೆ. ಇನ್ನೆಂತ ಇನ್ನೆಂತ ಹೇಳಲಿಕ್ಕೆ ಉಂಟಾ ತಿಮ್ಮಿ ಲಾಸ್ಟ್ ನಿನಗೆ?
ಗುಂಡ?
ನನ್ನ ವಿಡಿಯೋದಲ್ಲಿ ಲಾಸ್ಟ್ ಏನಾದರೂ ಮಾತಾಡ್ಲಿಕ್ಕಿದ್ರೆ ಮಾತಾಡು, ಇನ್ನು ಯಾವಾಗ ಮಾತಾಡ್ತೀಯ?
ಯಾರು ಹೇಳಿದ್ದು ವಿಡಿಯೋದಲ್ಲಿ ಲಾಸ್ಟ್ ಅಂತ? ಆವಾಗ ಆವಾಗ ಬರ್ತಾ ಇರ್ತೇನಲ್ಲ.
ಹ್ಮ್ ಹೌದು, ವಿಡಿಯೋ ಕಾಲ್ ಎಲ್ಲ ಮಾಡ್ಬೋದಲ್ಲ.
ಹ್ಮ್,
ಇವರು ನೋಡಿ, ಆಯ್ತಾ? ನೀನು ಹೊಡಿಲಿಕ್ಕಿಲ್ವಾ ಯಾರು ಜನ? ಪಂಚಿಂಗ್ ಬ್ಯಾಗ್ ನಿಮ್ದು. ರಾಯ್, ಎಂತಾಯ್ತು?
ಹ್ಮ್
ಅವನಿಗೆ ಬೋರ್ ಆಗ್ಬೋದು, ಒಳ್ಳೆ ಆಗ್ತಿತ್ತು ಅವನಿಗೆ.
ಎಷ್ಟು ಜ್ವರ ಮಾಡ್ತಿದ್ದ, ಎಷ್ಟು ಸತಾಯಿಸ್ತಿದ್ದ, ಇನ್ಯಾರಿಗೆ ಸತಾಯಿಸ್ತಿ? ಇದ
ಏರ್ಪೋರ್ಟ್ ಹತ್ರ ಹತ್ರ ಬರುವಾಗ ಏನೋ ಒಂದು ಕಳ್ಕೊಳ್ತೀವಿ ಸ್ವಲ್ಪ ಹೊತ್ತಲ್ಲಿ ಅಂತ ಎನಿಸ್ತಾ ಇತ್ತು ಮನಸ್ಸು ಎಲ್ಲರದ್ದು ಕೂಡ. ನೀವು ಹೇಳ್ಬೋದು ನಗಾಡ್ತಾ ಕಳಿಸಿ, ಅತ್ತು ಕಳಿಸ್ಬಾರ್ದು ಹಾಗೀಗೆ ಅಂತೇಳಿ. ಆದರೆ ಯಾರ ಮನಸ್ಸು ತಡೆಯುತ್ತೆ ನೀವೇ ಹೇಳಿ. ನೀವು ಅಳೋದಿಲ್ವಾ ಇಂಥ ಸಿಚುವೇಷನಲ್ಲಿ? ಎಲ್ಲರೂ ಕೂಡ ಅಳ್ತಾರೆ, ಎಲ್ಲರಿಗೂ ಕೂಡ ನೋವಾಗುತ್ತೆ. ಕೆಲವರು ತೋರಿಸ್ತಾರೆ, ಕೆಲವರಿಗೆ ತೋರಿಸ್ಲಿಕ್ಕೆ ಆಗಲ್ಲ. ಆದರೆ ನನಗೆ ಅದನ್ನು ಬಚ್ಚಿಡಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ನನಗೆ ಅಳು ಬಂದರೆ ನಾನು ಅದನ್ನು ಅತ್ತೇ ಬಿಡ್ತೀನಿ, ನನಗೆ ಆಗೋದು ಕೂಡ ಇಲ್ಲ. ಆದರೆ ತುಂಬ ಕಂಟ್ರೋಲ್ ಮಾಡ್ತಾ ಇದ್ದೀನಿ ನಾನು.
तेरे करीब आ रहा हूँ, खुद से मैं दूर जा रहा हूँ, ये बेवजह तो नहीं है तू जो मिला। धीरे धीरे से तेरा हुआ, हौले हौले से तेरा हुआ, रफ्ता रफ्ता तेरा हुआ, तेरे बिन मैं हूँ बेनिशान।
तेरी ओर तेरी ओर तेरी ओर हाय रब्बा, तेरी ओर तेरी ओर तेरी ओर, तेरी ओर तेरी ओर तेरी ओर हाय रब्बा, तेरी ओर तेरी ओर तेरी ओर।
Girl, you got my heart. Girl, you got my soul. Never let you go. Girl, you got my heart. Girl, you got my soul. Giving you my world.
तुमको भी है खबर, मुझको भी है पता, हो रहा है जुदा दोनों का रास्ता। दूर जाके भी मुझसे तुम मेरी यादों में रहना, कभी अलविदा ना कहना।
कभी अलविदा ना कहना, कभी अलविदा ना कहना।
ಓಕೆ, ತಿಮ್ಮಿಗೆ ಇವಾಗ ಬಿಟ್ಟು ಬಂದ್ವಿ ನಾವು. ನಾವು ಒಂದು ಸೀಟ್ ಖಾಲಿಯಾಗಿದೆ. ಯಾವಾಗಲೂ ಚೊರೆ ಚೊರೆ ಮಾಡ್ತಾ ಇರ್ತಾಳೆ ಹಿಂದ್ಗಡೆ, ಇವತ್ತಿಲ್ಲ ಅವಳು. ಈಗ ಬ್ರೇಕ್ಫಾಸ್ಟ್ ಎಲ್ಲಾದರೂ ಮಾಡಿನೇ ಹೋಗುದಂತ ಹೇಳಿ ಎಣಿಸಿದ್ದೀವಿ. ಯಾಕೆಂದರೆ ಇನ್ನು ಮನೆಗೆ ಹೋಗಿ ಕೂಡ ಮಾಡುವ ಮೂಡು ಯಾರಿಗಿಲ್ಲ. ಹಾಗೆ ಇಲ್ಲೇ ಬ್ರೇಕ್ಫಾಸ್ಟ್ ಏನೋ ಸಿಕ್ಕಿದ್ರೆ ಮಾಡಿ ಆಮೇಲೆ ಮನೆಗೆ ಹೋಗುದು. ಓಕೆ, ಇಲ್ಲಿ ಇವಾಗ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಬಂದಿದ್ದೀವಿ ಎಲ್ಲರೂ ಕೂಡ. ಬ್ರೇಕ್ಫಾಸ್ಟ್ ಮಾಡಿ ಸೀದಾ ಮನೆಗೆ ಹೋಗ್ತೀವಿ. ಮನೆಗೆ ಹೋಗಿ ಇವತ್ತು ಖಂಡಿತ ನನಗೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಕ್ಕಿಲ್ಲ, ನನಗೆ ಗೊತ್ತು. ಹಾಗಾಗಿ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಅವಳಿಗೋಸ್ಕರ ಪ್ರೇ ಮಾಡಿ, ಬೇಗನೆ ಅವಳಿಗೆ ಕೆಲಸ ಎಲ್ಲ ಸಿಗಲಿ ಅಂತ ಹೇಳಿ. ಹಾಗೂ ನೆಕ್ಸ್ಟ್ ಡೇ ಮುಂದೆ ಏನಾಗುತ್ತೆ ನಾಳೆ ನಾನು ವಿಡಿಯೋ ಹಾಕುವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.